ರಾಸಲೀಲೆ ವಿಡಿಯೋ ವೈರಲ್ ಪ್ರಕರಣದಲ್ಲಿ ಡಿವೈಎಸ್ ಪಿ ಬಂಧನ. ಡಿವೈಎಸ್ ಪಿ ರಾಮಚಂದ್ರಪ್ಪ ವಿರುದ್ಧ ಸಂತ್ರಸ್ತ ಮಹಿಳೆಯಿಂದ ದೂರು. ಸಂತ್ರಸ್ತ ಮಹಿಳೆ ನೀಡಿದ ದೂರಿನ ಮೇರೆಗೆ ಸೆಕ್ಷನ್ ಅರವತ್ತೆಂಟು, ಎಪ್ಪತ್ತೈದು ಮತ್ತು ಎಪ್ಪತ್ತೊಂಬತ್ತು ಅಡಿಯಲ್ಲಿ ಎಫ್ಐಆರ್ ದಾಖಲು. ಮಧುಗಿರಿ ಕೋರ್ಟ್ಗೆ ಹಾಜರುಪಡಿಸಿದ್ದ ಮಧುಗಿರಿ ಪೊಲೀಸರು. ಡಿವೈಎಸ್ಪಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಮಧುಗಿರಿ ಪ್ರಿನ್ಸಿಪಲ್ ಸೀನಿಯರ್ ಸಿವಿಲ್ ಜಡ್ಜ್ ಅವರಿಂದ ಆದೇಶ. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಡಿವೈಎಸ್ಪಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ನೀಡಿ ಆದೇಶ.
ಮೋಸ ಆಗೈತೆ, ಅವ್ರು ಯಾವುದೇ ರೀತಿ ಕೂಡ ಇದರಲ್ಲಿಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್ ಅಂತ ನಾನು ಕಾಲು ಹಿಡ್ಕೊಂಡೆ. ಕಾಲು ಹಿಡ್ಕೊಂಡಾಗ ಈ ಥರ ಭುಜ ಹಿಡ್ದು ಅವರು ಎತ್ತಿದ್ರು. ಎತ್ತಿ ಈ ಥರ ಕಣ್ಣು ಕಣ್ಣು ನೀರೆಲ್ಲ ಒರೆಸಿದ್ರು. ಆಗ ನನಗೊಂದು ಅಂದರೆ ನಮ್ಮ ತಂದೆ ಏಜಲ್ಲಿರೋದಕ್ಕೆ ನಮಗೆ ಏನೂ ಆ ಥರ ಏನು ಭಯ ಅನ್ನಿಸ್ಲಿಲ್ಲ. ಹಾಗೆ ಕಣ್ಣೀರು ಒರೆಸ್ಬಿಟ್ಟು ಈ ಥರ ಎದೆಯೆಲ್ಲ ಹಿಡ್ಕೊಂಡು ಈ ಥರ ಈ ಥರ ಈ ಥರ ಒಂಥರ ಪುಷ್ ಮಾಡಿ ನನ್ನ ಹಗ್ ಮಾಡ್ಕೊಳಕ್ಕೆ ಬರೋದು, ಈ ಥರ ಮತ್ತೆ ಕಿಸ್ ಮಾಡೋಕ್ಕೆ ಬರೋದೆಲ್ಲ ಮಾಡಿದ್ರು. ನಂಗಾಗ ತುಂಬ ನೋವಾಯಿತು, ಭಯ ಆಗ್ಬಿಡ್ತು. ಭಯ ಆದಾಗ ನಾನು ಬೋಲ್ಟ್ ತಗೊಂಡು ಹೊರಗಡೆ ಓಡೋಗಕ್ಕೆ ಹೋದೆ. ಸರ್ ಏನು ಸರ್, ಸರ್ ಇದೇನು ಸರ್, ನಾವೇನು ಅಂದ್ಕೊಂಡು ಬಂದೆ ಸಾರ್ ಅಂತ ಹೇಳ್ಬಿಟ್ಟು ನಾನು ಬೋಲ್ಟ್ ತಗೊಂಡು ಹೋಗೋಕೆ ಅವಾಗ ಕೈ ಹಿಡ್ಕೊಂಡು ನನ್ನ ಯೂರಿನ್ನೇ ಬಂದ್ಬಿಡ್ತು. ನಾನು ಓಡೋಗೋಕ್ಕೆ ಟ್ರೈ ಮಾಡಿದೆ. ಅವಾಗ ಅವರು ಯೂರಿನ್ ಮಾಡ್ಕೊಂಡಿದ್ದೆಲ್ಲ ನೋಡಿಬಿಟ್ಟು ಏನೂ ಆಗಲ್ಲ ಸುಮ್ಮನೆ ಇದೆಲ್ಲ, ಏನೂ ಆಗಲ್ಲ ಸುಮ್ಮನೆ ಇರು, ನಾನಿದ್ದೀನಿ ಅಂತ ಹೇಳ್ತಾಯಿದ್ರು. ಆಗ ಬೇಡ ಬೇಡ ಅಂದರು. ಪರ್ಸ್ ಜೋಬಿಂದು ಪರ್ಸಿಂದೆಲ್ಲ ಐನೂರು ರೂಪಾಯಿ ತೆಗ್ದು ನಾನು ಬೇಡ ಬೇಡ ಅಂದರು. ಬೇಡ ಸರ್, ನಮ್ಗೆ ಆ ಥರ ಎಲ್ಲ ಏನಿಲ್ಲ, ಬೇಡ ಸರ್ ಅಂದರೆ ಕೈ ಕಿತ್ತು ಕಿತ್ತು ಐನೂರು ರೂಪಾಯಿ ಇಟ್ಟರು. ನಾನು ಬೋರ್ಡ್ ತಕ್ ಅಷ್ಟರೊಳಗೆ ಬೋರ್ಡ್ ತಗೊಂಡು ಬಂದುಬಿಟ್ಟೆ. ನಮ್ಮ ಯಜಮಾನ್ರು ಏನದು.